ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂತಹ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರು ವಹಿಸಿಕೊಂಡು ನೆರವೇರಿಸಿಕೊಡ್ಬೇಕು ಅಂತೇಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ಜಾತ್ರಾ ಸಮಿತಿಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕರ್ನಾಟಕ ರಾಜ್ಯ ರೈತ ಸಂಘದ ವರಿಷ್ಠರಾದಂತಹ ಶ್ರೀಮತಿ ಸುನೀತಾ ಪುಟ್ಟಣ್ಣಯ್ಯನವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾಗೂ ಜಾತ್ರಾ ಸಮಿತಿಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತ. ಈ ಒಂದು ಕಾರ್ಯಕ್ರಮಕ್ಕೆ ಮಾಂಗಲ್ಯ ವಿತರಣೆ ಮಾಡಲು ಆಗಮಿಸಿರುವಂತಹ ಖ್ಯಾತ ನಟ ದರ್ಶನ್ ರವರ ಧರ್ಮಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೂ ಸಹ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ವಧು ವರರಿಗೆ ಕೈಗಾಡಿಹಾರವನ್ನ ಕೊಡ್ತಾ ಇರುವಂತಹ ಖ್ಯಾತ ಚಿತ್ರನಟರಾದಂತಹ ಶ್ರೀಯುತ ಧನ್ವೀರ್ ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ, ಜಾತ್ರಾ ಸಮಿತಿಯ ಪರವಾಗಿ ಹಾರ್ದಿಕವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟರಾದಂತಹ, ಹಾಸ್ಯ ನಟರಾದಂತಹ ಶ್ರೀಯುತ ಚಿಕ್ಕಣ್ಣನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ವಧುವಿಗೆ ಧಾರಾ ಸೀರೆಯನ್ನ ದಾನ ಮಾಡಿರುವಂತಹ ದುಬೈ ಮೂಲದ ರೋಹಿತ್ ರವರು ಕೂಡ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರಲಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಈ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮತ್ತು ಪಾಂಡವಪುರ ತಾಲೂಕಿನ ದಂಡಾಧಿಕಾರಿಗಳಾಗಿರುವಂತಹ ಶ್ರೀಯುತ ಸಂತೋಷ್ ರವರಿಗೂ ಸಹ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಚಿತ್ರನಟಿ ಶ್ರೀಮತಿ ವರಲಕ್ಷ್ಮಿ ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹಾಗೂ ಜಾತ್ರಾ ಸಮಿತಿಯ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪುಟ್ಟಣ್ಣಯ್ಯನವರ ಸಂಬಂಧಿಗಳು ಕೆನಡಾದಿಂದ ಈ ಒಂದು ಸರಳ ಸಾಮೂಹಿಕ ವಿವಾಹವನ್ನ ನೋಡೋದಕ್ಕೆ ಬಂದಿದ್ದಾರೆ. ಶ್ರೀ ವಿಪ್ಲವ್ ಅವರಿಗೂ ಕೂಡ ಈ ಒಂದು ಜಾತ್ರಾ ಸಮಿತಿಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಒಂದು ಸ್ವಾಗತ. ಹಾಗೆಯೇ ಬಾಲೂರವರು ಸಹ ಪುಟ್ಟಣ್ಣಯ್ಯನವರ ಹಿರಿಯ ಅಳಿಯ, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀಯುತ ದಯಾನಂದರು ಇದ್ದಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ಹಾಗೆ ವೇದಿಕೆಯಲ್ಲಿರುವಂತಹ ರೈತ ಸಂಘದ ಹಾಗೂ ಎಲ್ಲ ಹಿರಿಯ ಮುಖಂಡರುಗಳಿಗೆ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಸಹಕಾರ ನೀಡ್ತಾ ಇರುವಂತಹ ನಮ್ಮ ಮಾಧ್ಯಮ ಮಿತ್ರರಿಗೆ, ಪೊಲೀಸ್ ಇಲಾಖೆಯ ಎಲ್ಲಾ ಸಿಬ್ಬಂದಿಯವರಿಗೆ ಹಾಗೂ ಈ ಒಂದು ಜಾತ್ರೆಗೆ ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಜಾತ್ರಾ ಸಮಿತಿಯ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತ, ನಮಸ್ಕಾರಗಳು.
ಸಂಘದ ಅಧ್ಯಕ್ಷರಾದಂತಹ ವಿಜಯಣ್ಣವರಿಗೂ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಇಒ ಸಾಹೇಬರಿಗೆ, ಸಿಡಿಪಿಒ ಮೇಡಮ್ ಅವರಿಗೆ, ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಬಂಧುಗಳಿಗೆ ಈ ಜಾತ್ರಾ ಮಹೋತ್ಸವದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ವಿಶೇಷವಾಗಿ 5 ದಿನಗಳಿಂದ ಯಾವುದೇ ತೊಡಕಾಗ್ತಾನೆ ಬಹಳ ನಮ್ರತೆಯಿಂದ ಇಡೀ ಜಾತ್ರೆಯನ್ನು ಯಶಸ್ವಿಗೊಳಿಸ್ತಾ ಇರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗೆ ಇಡೀ ಜಾತ್ರಾ ಮಹೋತ್ಸವದ ಪರವಾಗಿ, ನಮ್ಮ ಶಾಸಕರ ಪರವಾಗಿ ಗೌರವಯುತವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಂಧುಗಳೇ, ತಮ್ಮೆಲ್ಲರೂ ಗೊತ್ತಿರಲಿ, ಈ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನ ತಾವೆಲ್ಲ ಕಣ್ತುಂಬ್ಕೊಳ್ಳೋ ಬೈಂದಿರಿ. ನಾವ್ ಯಾವ್ದೋ ಮದುವೆಗೆ ಹೋದ್ರೆ ಒಂದ್ ಜೋಡಿ ಮಾತ್ರ ನೋಡ್ಕೊಂಡು ಬಂದು ಅಕ್ಷತೆ ಹಾಕೊಂಡು ಬರ್ತೀವಿ. ಇವತ್ತು ನಿಮ್ಮ ಮುಂದೆ 23 ಜೋಡಿಗಳಿಗೆ ಸಪ್ತಪದಿ ತುಳಿತಾ ಇದ್ದಾರೆ. 23 ಜೋಡಿ. ಆ 23 ಜೋಡಿಗಳಿಗೂ ಆಶೀರ್ವಚನ ಮಾಡುವಂತ ಸಂದರ್ಭ ನಿಮ್ಮೆಲ್ಲರಿಗೂ ಒದಗಿ ಬಂದ್ರೆ ಅದು ನಮ್ಮೆಲ್ಲರ ಪುಣ್ಯ. ಹಾಗೂ ಈ ನಾಡು ಕಂಡಂತಹ ಸರಳತೆಯ ಸಾಮ್ರಾಟ, ವಿಶಿಷ್ಟವಾದ ವ್ಯಕ್ತಿತ್ವ, ನಮ್ರತೆಯಂತ ಒಬ್ಬ ವ್ಯಕ್ತಿ ಶಾಸಕನಾಗಿ.